ಇನ್ನೊಂದು ಇದರಲ್ಲಿ ವಿಶೇಷ ಏನಾಗಿದೆ ಸನ್ಮಾನ್ಯ ಅಧ್ಯಕ್ಷರೇ, ಈಗ ಇರ್ತಕ್ಕಂಥ ಶಾಲೆಗಳಲ್ಲಿ, ಸರ್ಕಾರಿ ಶಾಲೆಗಳಲ್ಲಿ ಸರ್ಕಾರ ಬಿಸಿ ಊಟಕ್ಕಂತೇಳಿ ಅಲ್ಲಿ ಊಟ ಕೊಡ್ತಾ ಇದೆ. ಇನ್ನೊಂದು ಅದರಲ್ಲಿ ಒಂದು ಸಂಸ್ಥೆ ಚಕ್ಕಿ ಎಗ್ಗುಗಳು ಕೊಡ್ತಕ್ಕಂಥ ವ್ಯವಸ್ಥೆ ಮಾಡ್ಯಾರ. ಅದನ್ನ ಏನ್ ಮಾಡ್ಯಾರ ಹೇಳ್ರಿ ಅಧ್ಯಕ್ಷರೇ? ಇವತ್ತ ಓದಿಸ್ ಪಾಠ ಹೇಳ್ತಕ್ಕಂಥ ಶಿಕ್ಷಕರಿಗೆ ಜವಾಬ್ದಾರಿ ಕೊಟ್ಬಿಟ್ಟಿದ್ದಾರೆ. ಅವ್ರು ಹೋಗಿ ಅಂಗಡಿಗೆ ಹೋಗಿ ಖರೀದಿ ಮಾಡ್ಕೊಂಡ್ ಬರ್ಬೇಕು, ಮಕ್ಕಳಿಗೆ ಮಧ್ಯಾಹ್ನ ಊಟ ಹಾಕ್ಬೇಕು, ಮತ್ತೆ ಪಾಠ ಯಾವಾಗ ಹೇಳ್ಬೇಕು ಅವರು? ಪಾಠ ಯಾವಾಗ ಹೇಳ್ಬೇಕು ಮಕ್- ಮಕ್ಕಳಿಗೆ? ಅವ್ರಿಗೆ ಏನಾದ್ರೂ ಅವ್ರ ಜವಾಬ್ದಾರಿ ಬದಲು ಬೇರೆ ಒಂದು ಸಂಸ್ಥೆಗೆ ಕೊಟ್ಟು ಸರ್ಕಾರನೇ ಒಂದು ತೀರ್ಮಾನ ಮಾಡಿ ಅದನ್ನೆಲ್ಲನೂ ಕೊಟ್ಟು ಒಂದು ಜವಾಬ್ದಾರಿ ಕೊಟ್ಟು ಸಹ ಮಕ್ಕಳಿಗೆ ಸಪ್ಲೈ ಮಾಡಿದ ವ್ಯವಸ್ಥೆ ಮಾಡ್ಬೇಕಲ್ವಾ? ಶಿಕ್ಷಕರಿಗೆ ಆ ಜವಾಬ್ದಾರಿ ಕೊಟ್ರೆ ಶಿಕ್ಷಕರು ಮಟಲ್ ಯಾವಾಗ ಖರೀದಿ ಮಾಡ್ಬೇಕು, ಮಕ್ಕಳಿಗೆ ಯಾವಾಗ ಪಾಠ ಹೇಳ್ಬೇಕು, ಊಟ ಯಾವಾಗ ಹಾಕ್ಬೇಕು ಮಕ್ಕಳಿಗೆ? ಸರ್ಕಾರನ ಗಮನಿಸಬೇಕಲ್ವಾ? ಯಾವುದೇ ಒಂದು ಯೋಜನೆ ತಂದಾಗ ಈ ಯೋಜನೆ ಯಾವ ರೀತಿ ಮಾಡ್ಬೇಕು ಅಂತಕ್ಕಂಥದ್ದು ಗಮನಿಸಬೇಕಲ್ಲ ಅಧ್ಯಕ್ಷರೇ. ಇದು ಆಗಿರ್ತಕ್ಕಂಥ ಸಮಸ್ಯೆ. ಇದನ್ನ ಬಿಸಿ ಊಟ ಆಗಿರ್ಬೋದು, ಆ ಚಕ್ಕೆ ಎಗ್ಗು ಕೊಡ್ತಕ್ಕಂಥ ಆಗಿರ್ಬೋದು, ಅದನ್ನ ಮಾಸ್ಟರ್ ಟೀಚರ್ಗಳು ಜವಾಬ್ದಾರಿ ಕೊಡಬೇಡ್ರಿ. ದಯಮಾಡಿ ಅದನ್ನ ಯಾರಾದ್ರೂ.